ನಮಸ್ಕಾರ ಎಲ್ಲರಿಗೂ. ಸರ್ವೇ ಜನಾಃ ಸುಖಿನೋ ಭವಂತು. ದೇವರೆಲ್ಲರಿಗೂ ಆಯುರ ಐಶ್ವರ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಂತ ನನ್ನ ಮುಂದಿನ ಮಾತುಗಳ ಪ್ರಾರಂಭಿಸ್ತೀನಿ. ಬನ್ನಿ ಹಾಗಾದ್ರೆ, ಇವತ್ತು ನಾನೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಬಗ್ಗೆ ಮಾತಾಡೋಣ ಅಂದ್ಕೊಂಡಿದ್ದೀನಿ. ಅದು ಯಾವುದಪ್ಪ ಅಂತ ಹೇಳಿದ್ರೆ ಫ್ಯಾನ್ಸ್. ಯಾವುದೇ ಒಬ್ಬ ಪರ್ಸನಾಲಿಟಿ ಆಗಲಿ, ಯಾವುದೇ ಒಬ್ಬ ಸೆಲೆಬ್ರಿಟಿ ಆಗಲಿ, ಯಾವುದೇ ಒಬ್ಬ ಪೊಲಿಟಿಷಿಯನ್ ಆಗಲಿ, ಯಾರೇ ಒಬ್ಬರು ಸಮಾಜದಲ್ಲಿ ಒಂದು ಗಣ್ಯ ವ್ಯಕ್ತಿಗಳಾಗಲಿ, ಅವರು ಹೇಳ್ಕೊಳೋದೇ ಇಷ್ಟು, ನನ್ನ ಫ್ಯಾನ್ ಸ್ಟ್ರೆಂತ್ ಎಷ್ಟಿದೆ ಅಂತ. ನನ್ನ ನನಗೆ ತುಂಬ ಅಭಿಮಾನಿಗಳಿದ್ದಾರೆ, ನಾನು ಎಲ್ಲೋದ್ರೂ ಕೂಡ ಅದ್ಧೂರಿ ಸ್ವಾಗತ ಮಾಡ್ತಾರೆ, ನನ್ನ ಕಟೌಟ್ಗಳು ನಿಲ್ಲಿಸ್ತಾರೆ. ನನಗೆ ಸಮಾಜದಲ್ಲಿ ಬೇರೆ ಯಾರಾದರೂ ನನ್ನ ಬಗ್ಗೆ ಮಾತಾಡಿದ್ರೆ, ಅಗೇನ್ಸ್ಟಾಗಿ ಮಾತಾಡಿದ್ರೆ ಅದನ್ನು ಡಿಫೆಂಡ್ ಮಾಡಿಕೊಂಡು ಅವ್ರಿಗೆ ಪಾಠ ಕಲಿಸ್ತಾರೆ ಅಂತ ಎಲ್ಲ ಅಭಿಮಾನಿಗಳ ಬಗ್ಗೆ ಅಂದ್ಕೊಂಡಿರ್ತಾರಲ್ವಾ. ಸೊ ನಾನಿವತ್ತು ಹೇಳಕೊಟ್ಟಿರೋ ವಿಷಯ, ಈ ಅಭಿಮಾನಿಗಳಿಗೆ ಅಭಿಮಾನಿ ಆಗೋದು ತಪ್ಪಲ್ಲ, but ಅಂಧ ಅಭಿಮಾನ ಇರ್ತಿಲ್ಲ, ಅಂಧ ಅಭಿಮಾನಿ ಆಗೋದು ಬಹಳ ತಪ್ಪು.
ಸಂಬಂಧಪಟ್ಟಿದ್ದು.
ಅಂಧ ಅಭಿಮಾನ ಅನ್ನೋದು ಒಬ್ಬ ಅಭಿಮಾನಿಯ ಕಣ್ಣನ್ನು ಕುರುಡು ಮಾಡಿಬಿಡುತ್ತೆ. ಅವನು ತಾನೇ ಅಭಿಮಾನಿ ಆಗಿರೋ ವ್ಯಕ್ತಿ ಅಂತ ಹೇಳಿ ಪಾಲಿಸಿ ಅಥವಾ ಪ್ರಿನ್ಸಿಪಲ್ಸ್ಗೆ ತದ್ವಿರುದ್ಧವಾಗಿ ನಡ್ಕೊಂಡ್ರು ಕೂಡ ಅವನು ಅದನ್ನು ಪಾಲಿಸ್ತಾ ಹೋಗ್ತಾನೆ. ಸೊ ಅಭಿಮಾನಿಯಾಗಿ but ಅಂಧ ಅಭಿಮಾನಿ ಆಗಕ್ಕೆ ಹೋಗ್ಬೇಡಿ. ಇದನ್ನು ಮಾತ್ರ ನಾನು ಹೇಳಕ್ ಕೊಡ್ತೀನಿ. ಅಂಧ ಅಭಿಮಾನದಿಂದ ಅನಾಹುತಗಳೇ ಜಾಸ್ತಿ. ನೀವು ಅಂಧ ಅಭಿಮಾನಿ ಆಗ್ಬಿಟ್ರೆ ನಿಮ್ಮ ನಾಯಕ ಅಥವಾ ನೀವು ಯಾರ ಯಾರಿಗೆ ಅಭಿಮಾನಿ ಆಗಿರ್ತೀರೋ ಅವರ ಮರ್ಯಾದೆ ಕೂಡ ಹೊರಟೋಗುತ್ತೆ. ಅಭಿಮಾನಿಗಳಿಂದ ಒಳ್ಳೇದಾಗುತ್ತೆ, ಅಂಧ ಅಭಿಮಾನಿಗಳಿಂದ ಅವಮಾನ ಖಚಿತ ಅಲ್ವಾ. ಈಗ ಯಾರೇ ಒಬ್ರು ನೀವು ಅಭಿಮಾನ ಅಭಿಮಾನಿ ಆದರೆ ಅವ್ರದ್ದು ಯಾವುದೋ ಒಂದು ತತ್ವ ಸಿದ್ಧಾಂತಕ್ಕೋ ಅಥವಾ ಏನೋ ಒಂದಕ್ಕೋ ನೀವು ಮನಸ್ಸೋತು ಅವ್ರಿಗೆ ಅಭಿಮಾನ ಅಭಿಮಾನಿ ಆಗಿರ್ತೀರ.
ಅದೇ ಆ ವ್ಯಕ್ತಿ.
ಆ ಸಿದ್ಧಾಂತಗಳಿಂದ ದೂರ ಇಟ್ಕೊಂಡು ಅವನ ಆ ಪಾಲಿಸೀಸ್ಗೆ ವಿರುದ್ಧವಾಗಿ ನಡ್ಕೊತಾ ಇದ್ರು ಕೂಡ ನೀವು ಅವ್ರಿಗೆ ಅಭಿಮಾನಿ ಆಗಿದ್ದೀರಾ ಅಂತ ಹೇಳಿದ್ರೆ ನೀವು ಅಂಧ ಅಭಿಮಾನಿ ಅಂತ ಅರ್ಥ ಅಲ್ವಾ. ಸಿ, ನಾನು ಅದನ್ನ ಹೇಳಕ್ ಹೋಗಿದ್ದು, ನೀವು ಅಭಿಮಾನಿ ಆಗ್ಬೇಕಾದ್ರೆ ನೀವು ಆ ವ್ಯಕ್ತಿಯಲ್ಲಿ ಏನೋ ಒಂದು ನೋಡಿ ಅದರಿಂದ ಸ್ವಲ್ಪ ನೀವು ನನ್ನ ಪ್ರಿನ್ಸಿಪಲ್ಸ್ ಥರನೇ ಇವರು ಇದ್ದಾರೆ ಅಂತ ಹೇಳಿ ಅಥವಾ ನನ್ನ ನನಗೆ ಇಷ್ಟ ಆಗೋ ಥರ ಇದ್ದಾರೆ ಅಂತ ಹೇಳಿ ನೀವು ಅಭಿಮಾನ ಅಭಿಮಾನಿ ಆಗಿರ್ತೀರ. but ಆ ವ್ಯಕ್ತಿ ಅದಕ್ಕಿಂತ ದೂರ ಹೋದರೆ ಅವಾಗ ನೀವು ಮುಲಾಜಿಲ್ದೆ ಆ ಅಭಿಮಾನನ ಬಿಟ್ಬಿಡ್ಬೇಕು. ಇನ್ನೂ ನೀವು ಮುಂದುವರ್ಸ್ತೀರಾ ಅಂತ ಹೇಳಿದ್ರೆ ನಾನೇನು ಹೇಳೋಕ್ಕಾಗಲ್ಲ ಅಲ್ವಾ. ಸೊ ಅದಕ್ಕೆ ನಾನು ಮುಂಚೆನೇ ಹೇಳಿದೆ, ಅಭಿಮಾನದಿಂದ ಮರ್ಯಾದೆ ಸಿಗುತ್ತೆ, ಅಂಧ ಅಭಿಮಾನದಿಂದ ಅವಮರ್ಯಾದೆ ಸಿಗುತ್ತೆ. ಯಾರಿಗೆ ಹೇಳಿ, ನೀವು ಯಾರಿಗೆ ಅಭಿಮಾನಿ ಆಗಿರ್ತೀರಲ್ಲ ಅವ್ರಿಗೆ ಮರ್ಯಾದೆ ಸಿಗಲ್ಲ. ಕಂಡು ಕಂಡಿದ್ದು ಮಾತಾಡ್ಕೊಂಡು ಹೋದಾಗೆಲ್ಲ ನೀವು ಅವ್ರನ್ನ ಡಿಫೆಂಡ್ ಮಾಡ್ಕೊಂಡು ಹೋದರೆ ದಯವಿಟ್ಟು ಅದನ್ನು ಮಾಡೋಕೆ ಹೋಗಬೇಡಿ. ಅಂಧ ಅಭಿಮಾನ ಅನ್ನೋದು ಮಾರಣಾಂತಿಕ, ಕ್ಯಾರೆಕ್ಟರ್ನೇ ಅಸಾಸಿನೇಟ್ ಮಾಡಿಬಿಡುತ್ತೆ, ಒಬ್ಬ ವ್ಯಕ್ತಿಯ ಚಾರಿತ್ರ್ಯ ವಧ ಮಾಡಿಬಿಡುತ್ತೆ. ಅರ್ಥ ಆಯ್ತಾ? ಸೊ ಅಂಧ ಅಭಿಮಾನ ಬೇಡ, ಅಭಿಮಾನ ಇರಲಿ.
ನಾವು ಯಾವುದೇ ಒಂದು ವಸ್ತು ತಗೋಬೇಕಾದ್ರೂ ಕೂಡ ನಾವು ಹಾಗೆ ಅಲ್ವಾ ವೀಕ್ಷಕರ, ಯಾವುದೇ ನೀವು ಫಾರ್ ಎಕ್ಸಾಂಪಲ್ ಶೂಸ್ ತಗೋತೀರಾ ಅಂತೀರಾ, ಟೀ ಶರ್ಟ್ ಹೋಗ್ತೀರಾ, ಜೀನ್ಸ್, ವಾಚ್, ಯಾವುದೋ ಒಂದು ಫಸ್ಟ್ ಒಂದು ಬ್ರ್ಯಾಂಡ್ ತೊಗೊತೀರಾ, ಅದು ನಿಮ್ಗೆ ಇಷ್ಟ ಆದರೆ ಅದು ಅಭಿಮಾನಿ ಆಗ್ತೀರಾ, ಪದೇ ಪದೇ ಆ ಟಿ ಶರ್ಟ್ಗಳು ಅದೇ ಬ್ರ್ಯಾಂಡಲ್ಲಿ ತೊಗೊಳಕ್ಕೆ ಟ್ರೈ ಮಾಡ್ತೀರಾ ಅಥವಾ ಶೂಸ್ನ ತೊಗೊತೀರಾ. ನಿಮ್ಗೆ ಯಾರು ಮಾರ್ಕೆಟಿಂಗ್ ಮಾಡೋಕ್ಕೆ ಹೇಳ್ಕೊಡಲ್ಲ, ಯಾಕೆಂದರೆ ನಿಮ್ಗೆ ಅದು ಇಷ್ಟ ಆಗಿರುತ್ತೆ, ಸ್ವತಃ ನೀವು ಅನುಭವದಿಂದ ನೀವು ಆ ವಸ್ತುಗಳು ನಮ್ಮ ತಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡು ನಾವು ಬೇರೆಯವ್ರಿಗೂ ಹೇಳ್ತೀವಿ. ಸೊ ಆ ಅಭಿಮಾನ ಇರಲಿ, but ಆ ಆ ವಸ್ತು ತೊಗೊಂಡು ತೊಗೊಂಡಿರೋ ವಸ್ತು ಬರ್ತಾ ಬರ್ತಾ ಅದ್ರ ಕ್ವಾಲಿಟಿಲಿ ನೀವು ಏನಾದರೂ ವ್ಯತ್ಯಾಸ ಬಂದು ಅದು ಅಷ್ಟು ಚೆನ್ನಾಗಿಲ್ಲ, ಮೊದ್ಲಂಗಿಲ್ಲ ಅಂತ ಹೇಳಿ ಇಮಿಡಿಯೇಟಾಗಿ ನಾವು ಬೇರೆ ಬ್ರ್ಯಾಂಡ್ ತೊಗೊಂಡೇ ತೊಗೊತೀವಲ್ಲ ವೀಕ್ಷಕರ. ಹಾಂ, ಸೊ ಹಾಗೇನೆ ಯಾವುದೇ ಒಂದು ವಸ್ತುನ ನಾವು ಹೇಗೆ ನಾವು ಅದಕ್ಕೆ ಅಭಿಮಾ ಆ ಬ್ರ್ಯಾಂಡ್ಗೆ ಅಭಿಮಾನಿಯಾಗಿ ಆ ಬ್ರ್ಯಾಂಡ್ ವ್ಯಾಲ್ಯೂನ ಕಾಪಾಡ್ಕೊಂಡು ಹೋಗೋ ಶಕ್ತಿ ಆ ಆ ಕಂಪ್ನಿಗೂ ಇರಬೇಕು. ಆಯ್ತಾ ಆಯ್ತಾ ಯಾವಾಗ ಆ ಬ್ರ್ಯಾಂಡ್ ಆ ಕಂಪನಿ ಏನಾದರೂ ನಿಮಗೆ ಲೋ ಕ್ವಾಲಿಟಿ ಗೂಡ್ಸ್ ಅಥವಾ ಲೋ ಕ್ವಾಲಿಟಿ ಪ್ರಾಡಕ್ಟ್ಸ್ನ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಮುಲಾಜಿಲ್ಲದೆ ನಾವು ಬೇರೆ ಬ್ರ್ಯಾಂಡ್ ಕಡೆ ಮುಖ ಮಾಡ್ತೀವಿ. ಈ ತತ್ವ ಸಿದ್ಧಾಂತ ವ್ಯಕ್ತಿಗೂ ಅನ್ಭವಿಸುತ್ತೆ, ವ್ಯಕ್ತಿಗೂ ಅನ್ವಯಿಸುತ್ತೆ, ಸಂಘಕ್ಕೂ ಅನ್ವಯಿಸುತ್ತೆ, ಪಕ್ಷಕ್ಕೂ ಅನ್ವಯಿಸುತ್ತೆ. ಆಯಿತಾ? ಸೊ ಅಂಧ ಅಭಿಮಾನಿ ಆದರೆ ನಷ್ಟ ಜಾಸ್ತಿ ಇಬ್ರಿಗೂ, ಅಭಿಮಾನಿಗೂ ನಷ್ಟ, ನಾಯಕನಿಗೂ ನಷ್ಟ. ಹಾಗಾಗಿ ದಯವಿಟ್ಟು ಅಭಿಮಾನ ಇರಲಿ, ಅಂಧ ಅಭಿಮಾನ ಯಾವತ್ತಿಗೂ ಬೇಡ. ಅರ್ಥ ಆಯ್ತಾ? ಧನ್ಯವಾದಗಳು ವೀಕ್ಷಕರೇ.